Hi all, welcome back to Pooja Ranganath vlog. So guys, ಎಲ್ಲರೂ ಹೇಗಿದ್ದೀರಾ? ಗೈಸ್, ಇನ್ನೇನು ಸಂಕ್ರಾಂತಿ ಹಬ್ಬ ಬೇರೆ ಹತ್ರ ಬಂತಲ್ಲ, ಅದಕ್ಕೋಸ್ಕರ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇನ್ನೇನು ಎಳ್ಳು ಬೆಲ್ಲ ಮಾಡ್ಕೋಬೇಕಷ್ಟೆ. ಹಾಗೆ ಮೇಲ್ಗಡೆ ಕೆಳಗಡೆ ಕಿಟಕಿ ಬಾಗಿಲು ಎಲ್ಲ ಒರೆಸಿದ್ದು, ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು. ಇನ್ನೇನಿದ್ರು ಎಳ್ಳು ಬೆಲ್ಲದೊಂದು ಬಾಕಿ ಇದೆ. ಹಾಗೆ ಕೆಳಗಡೆದು ವಾರ್ಡ್ರೋಬ್ ಕ್ಲೀನ್ ಮಾಡಿಲ್ಲ, ಅದೊಂದಿದೆ ಇನ್ನೊಂದು. ಹಾಗೆ ಕೆಳಗಡೆದು ವಾರ್ಡ್ರೋಬ್ ಕ್ಲೀನ್ ಮಾಡಿಲ್ಲ, ವಾರ್ಡ್ರೋಬ್ ಒಂದು ಕ್ಲೀನ್ ಮಾಡ್ಕೊಬಿಟ್ರೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಯುತ್ತೆ. ಇವತ್ತು ಎಳ್ಳು ಬೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಳ್ಳು ಬೆಲ್ಲ ಎಲ್ಲ ಮಾಡಿಟ್ಬಿಟ್ಟು ರೆಡಿ ಮಾಡಿಟ್ಟರೆ, ಮತ್ತು ಬಟ್ಟೆಗಳೆಲ್ಲ ಸ್ಟಿಚ್ ಮಾಡೋವಿದ್ದಾವೆ, ಅವು ಮಾಡ್ಕೊಂಡು ಕೂತ್ಕೊಂಡ್ರೆ ಎಳ್ಳು ಬೆಲ್ಲ ಮಾಡೋಕ್ಕಾಗಲ್ಲ ಅಂತ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋಣ ಅಂತಂದು ಇವತ್ತೇನೋ ಒಂದು ಡೇ ಪೂರ್ತಿ ಏನು ಹಿಡಿಯಲ್ಲ, ಆದರೂ ಇವತ್ತು ಎಳ್ಳು ಬೆಲ್ಲ ಮಾಡಿಬಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನೋ ಏನಾದರೂ ಫ್ರೂಟ್ ಸಲಾಡು ಸಲಾಡ್ ಏನಾದರೂ ಒಟ್ಟಿನಲ್ಲಿ ಹೆಲ್ದಿ food ಆ ಥರ ಏನಾದರೂ ಮಾಡೋಕ್ಕೆ ಅಂತಂದು ಹೇಳಿದರು. ನಾನು ಹೆಸ್ರು ಕಾಳನ್ನ ಮೊಳಕೆ ಕಟ್ಬಿಟ್ಟು ಸಲಾಡ್ ಮಾಡೋಕ್ಕೆ ಹೇಳ್ಕೊಟ್ಟಿದ್ದೀನಿ. ಸಪ್ ಸಪ್ರೇಟ್ ಹಚ್ಬಿಟ್ಟು ಕೊಟ್ಟು ಕಳಿಸಿದ್ರೆ ಅವರಲ್ಲಿ ಮಿಕ್ಸ್ ಮಾಡಿಕೊಂಡು ಎಕ್ಸ್ಪ್ಲನೇಷನ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾರೆ. ಎಕ್ಸ್ಪ್ಲೇಷನ್ ಕೂಡ ಕೊಡಬೇಕು ಅಂತ ಹೇಳ್ತಾ ಅದಕ್ಕೋಸ್ಕರ ಎಕ್ಸ್ಪ್ಲನೇಷನ್ ಎಲ್ಲ ಹೇಳ್ಕೊಟ್ಟಿದ್ದೀನಿ ಅಂತಾರೆ. ಏನಂದರೆ ನಾವು ಚಿಕ್ಕ ಹುಡುಗರು ಇದ್ದಾಗ ಮಾಡ್ತಿದ್ವಿ ನೋಡಿ ಸಂತೆ ಮೇಳ ಅಂತಂದು, ಒಂದು ಸ್ಕೂಲ್ ಹತ್ರ ಹೋಗಿ ಅಲ್ಲಿ ಏನಾದರೂ ಸಂತೆ ಮೇಳ ಥರ ಮಾಡಿಬಿಟ್ಟು ಬರ್ತಿದ್ವಲ್ಲ, ಆ ಥರ ಮಾಡ್ತಿದ್ದಾರೆ. ಫಿಫ್ತಿಂದ ಏನೋ ಸಪ್ರೇಟ್ ಆತ ಇದು ಮಾಡಿದ್ದಾರಂತೆ. ಫೋರ್ತಿಂದ ಒನ್ ಟು ಫೋರ್ತ್ ಮಾತ್ರ ಇವರಿವರೇ ಸುಮ್ಮನೆ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಮಾಡೋದಷ್ಟೇ. ಸೊ ಗೈಸ್ ನೋಡಿ, ಫಸ್ಟು ಈ ಎಳ್ಳು, ಬಿಳೆ ಎಳ್ಳು ಮನೇಲೇ ಇದ್ವು ಪಾಕಿಟ್ ಈ ಥರ, ಅದಕ್ಕೆ ಏನಾದರೂ ಗೂಡು ಹುಳ ಏನಾದರೂ ಆಗಿದೆಯಾ ಅಂತ ನೋಡಿಕೊಂಡು ಕೇರ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಹುಳ ಆಗಿಬಿಟ್ರೆ ಬಿಳೆ ಹುಳ ಕಾಣಿಸೋದೇ ಇಲ್ಲ ಎಳ್ಳಲ್ಲಿ. ಹುಳ ಯಾವುದು ಎಳ್ಳು ಯಾವುದು ಅನ್ನೋದು ಗೊತ್ತಾಗೋದೇ ಇಲ್ಲ, ಅದಕ್ಕೋಸ್ಕರ ಕೇರ್ಕೊಂಡು ಬಂದೆ. ಹುಳ ಏನಾಗಿರಲಿಲ್ಲ. ಫಸ್ಟ್ ಎಳ್ಳೆಲ್ಲ ಹುರ್ಕೊಬಿಡೋಣ ಅಂತಂದು ಎಳ್ಳು ಹುರ್ಕೊಳ್ತೀನಿ ಫಸ್ಟು. ಎಳ್ಳೆಲ್ಲ ಹುರ್ಕೊಂಡಿದ್ದಾಯ್ತು. ಸ್ವಲ್ಪ ಕೆಂಪಳ್ಳ ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಳ್ಳು ಸ್ವಲ್ಪ ಜಾಸ್ತಿ ತೊಗೋಬೇಕು, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಎಳ್ಳು ಬೆಲ್ಲ ಅಂದರೆ ಎಳ್ಳು ಜಾಸ್ತಿ ಇರಬೇಕು. ಕಡಲೆ ಬೀಜ ಹಾಕೊಳ್ತಿದ್ದೀನಿ, ಅಂಗಡಿಯಿಂದ ತಂದಿರೋ ಮೊನ್ನೆ ಒಣಗಾಕಿ ಬೀಜನೇ, ಅದೇ ಕಡಲೆ ಬೀಜನೇ. ದಪ್ಪ ಇದ್ದರೆ ಕಡಲೆ ಬೀಜ ಎಳ್ಳು ಬೆಲ್ಲಕ್ಕೆ ಚೆನ್ನಾಗಿರುತ್ತೆ, ಕಪ್ಪು ಥರ ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹೈ ಫ್ಲೇಮ್ ಮಾಡಿಬಿಟ್ರೆ ಸೀದಂಗೆ ಆಗಿ ಸೀದೋದಂಗೆ ಆಗ್ಬಿಡುತ್ತಲ್ಲ, ಅದು ಕಪ್ಪು ಕಪ್ಪು ಹಂಗೆ ಕಾಣಿಸುತ್ತೆ. ಸಿಪ್ಪೆ ತೆಗೆದ್ಮೇಲೆಲ್ಲ ಕಪ್ಪು ಕಪ್ಪು ಹಂಗೆ ಕಾಣಿಸುತ್ತೆ. ಅದಕ್ಕೆ ಕಡಲೆ ಬೀಜನ ಲೋ ಫ್ಲೇಮಾಗಿ ಹುರ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ.
ನೋಡಿ, ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ದಪ್ಪ ಕಾಣಿಸ್ತಿದೆ ವಿಡಿಯೋದಲ್ಲಿ ಅಷ್ಟೇ, ಜೂಮ್ ಮಾಡಿರೋದ್ರಿಂದ. ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಜಾಸ್ತಿ ಬೆಲ್ಲ ಯೂಸ್ ಮಾಡ್ತಿಲ್ಲ, ಯಾಕಂದರೆ ಜೀರಿಗೆ, ಪೆಪ್ರಮೆಂಟು ಅವೆಲ್ಲ ವೈಟ್ ಇವು ಬರ್ತಾವಲ್ಲ, ಅವೆಲ್ಲ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಬೆಲ್ಲ ಸ್ವಲ್ಪ ಕಡಿಮೆನೇ ತಗೊಂಡಿದ್ದೀನಿ, ಓವರ್ ಸ್ವೀಟ್ ಆಗುತ್ತೆ ಅಂತಂದು. ಹಾಗೆ ನೋಡಿ, ವಾರ್ಡ್ರೂಫ್ ಕ್ಲೀನ್ ಮಾಡೋದೊಂದು ಬ್ಯಾಲೆನ್ಸ್ ಇದೆ ಅನ್ನಲ್ಲ, ಅದಕ್ಕೆ ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಜೀರಿಗೆ, ಪೆಪ್ರಮೆಂಟು ಅವೆಲ್ಲ ಇನ್ನೂ ತಂದಿರಲಿಲ್ಲ, ಸಂಜೆ ತಂದು ಕೊಡ್ತೀನಿ ಅಂದರು. ಅದಕ್ಕೋಸ್ಕರ ಅಷ್ಟರಲ್ಲಿ ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಸಂಜೆ ಬಂದಮೇಲೆ ಮಿಕ್ಸ್ ಮಾಡಿಟ್ಟೋಕೆ ಸರಿ ಹೋಗುತ್ತೆ ಅಂತಂದು ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ. ಏನಂದರೆ ಬೀರ್ ಇರುತ್ತಲ್ಲ, ಆ ಬೀರಿದ್ರೇ ಎಷ್ಟೋ ಬೆಸ್ಟು, ಅಷ್ಟು ಗಲೀಜಾಗಲ್ಲ ವಾರ್ಡ್ರೂಫು ಇದ್ದರೆ ಅಂತೂ. ವಾರ್ಡ್ರೂಫಲ್ಲಿ ಯಾವಾಗಲೂ ಮಕ್ಕಳು ತೆಗಿತಾನೆ ಇರ್ತಾರೆ, ಹಾಕ್ತಾನೆ ಇರ್ತಾರೆ, ಮಿರರಿಗಂತ ಇಪ್ಪತ್ತು ಸರಿ ಬರ್ತಾರೆ, ಅದಕ್ಕೋಸ್ಕರ ಧೂಳು ಇದ್ದೇ ಇರುತ್ತೆ. ಅದಕ್ಕೆ ವಾರ್ಡ್ರೂಫ್ ಕ್ಲೀನ್ ಮಾಡೋಕ್ಕೆ ಅಂತಂದು ಈ ಥರ ಚಿಕ್ಕದು ಬ್ರಷ್ಷು ಮರ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಧೂಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಬಟ್ಟೆಗೆ ಹೊಡ್ಕೊಳಕ್ಕಾಗೋದಿಲ್ಲ. ಫಸ್ಟ್ ಇದೆಲ್ಲ ಧೂಳು ತೆಗೆದುಬಿಟ್ರೆ ಅದಾದಮೇಲೆ ಬಟ್ಟೆಯಲ್ಲಿ ಒಂದು ಸರಿ ಒರೆಸಿದ್ರೆ ಸರಿ ಹೋಗುತ್ತೆ ಅಂತಂದು ಆ ಬ್ರಷಲ್ಲೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ. ಮತ್ತು ಒಣ ಬಟ್ಟೆಲಿ ಫಸ್ಟ್ ಒರೆಸ್ಕೊಬಿಟ್ಟು ಸ್ವಲ್ಪ ತ್ಯಾವದ ಬಟ್ಟೆ ಅಂದರೆ ಜಾಸ್ತಿ ನೀರಿರಬಾರ್ದು, ನೀರು ಚೆನ್ನಾಗಿ ಹಿಂಡ್ಬಿಟ್ಟು ಅದರಲ್ಲಿ ಒರೆಸ್ಬೇಕು.
ಸ್ವಲ್ಪ ಬುಡ ಇದ್ರೆ ವಾ ನಿಂತು ಹಿಂಗೊಂದು ಕೊಡಲು ಹಿಂಗೆ ಮುಂದಕ್ಕೆ
ಏ ಸುಮ್ಕಿರ, ನೀನು ಹಾಕ್ಬೇಡ.
ಹಾ, ಕಾಲು ಆಲೆ ಅವ್ರ ಫೋನ್ ಹಾಕ್ಯವ್ರಿ ಹುಡುಗಿ ಹೆಸರು ಈ ತರ ಮಾಡ್ಕೊಂಡ್ ನೀನು.
ಅಡಿವಮ್ಮ.
ಇಲ್ಲ ಇಲ್ಲ, ಮೇವಿದ್ದಂಗೇನೆ ನೋಡ್ಕೊಂಡ್ ಇವತ್ತು ಇರಲಿ.
ಎಲ್ಲ ಬರ್ತಾವ್ರೆ ಅಂತ ಸುಮ್ಮನಾಗಿ.
ಹುಡುಗಿ ಮೇವ್ ಹಾಕಿದ್ರೆ ನಮ್ಗೆ ಬೇಕಾ? ಸಾಯಂಕಾಲ ಕಾಲ ಎಂಟು ಗಂಟೆ ಬರೋತಕ್ಕ ನಾವು ಎದ್ಕೊಂಬ ನಾವು. ಪಾಪ ನಿನ್ನೆಯಿಂದ, ಹಾ, ಕೆಲವುದು ನಿನ್ನೆಯಿಂದ ಇವಾಗ ಕಾಣಿಸ್ಬಿಟ್ರೆ ಹೊಡ್ಕೊಂಬಾನ ಮೇಯ್ಸ್ಬಿಟ್ರೆ.
ಇದು ಮಾಡಿದ್ದು ನಿದ್ದೆ ಮಾಡ್ಬೇಕಾಗಿತ್ತು.
ಹ್ಞೂ, ಏನ್ ಸಿಕ್ಕಾಣಿ ನಾವೇನೇನೆ ಅಂತ ಈಗ.
ತಲೆ ಎತ್ತಿ ಎತ್ತಿ ನೋಡ್ತಾವೆ, ಬಂದ್ ಬಂತ food ಅಂತ.
ಹ್ಮ್ ಅವು ನಮ್ಮಂಗೆ ಅಲ್ವೇ?
ಈಗ ನೋಡಿ ಹೆಂಗ್ರ ರಪ್ಪ ರಪ್ಪ ಮ್ಯಾಕ್ ಬರ್ತಾವ ಈಗ ಹುಳ ಎಲ್ಲ.
ಕೈಯಾಡ್ ಕೈಯಾಡ್ ಹಾಕ ಬರ್ತೈತೆ.
ಕುಡಿತ ಫೋನು.
ನಮ್ಮೂರಿಗೆ ನಮ್ಮೂರಾಗ ಅಂತ ಈ ಕೇಕ ಹೊಡಿತಾರೆ ಅವರು.
ಏಯ್ ಹೆಂಗಲ್ಲ.
ಸೊಪ್ಪು ಸಿಕ್ಕಿಲ್ಲ ಅಂದ್ರೆ ಕೇಕ ಹೊಡಿತಾರೆ ಬೇಕಾದ್ರೆ.
ದಡಿ ದಡಿ ಲಿಕ್ಕಿ ಹಿಂಗ್ ಹಿಂಗ್ ಹಾಕ್ತಾನಲ್ಲ, ಆ ಒಂದ್ ಚೂರ್ ಚೂರೇ ಹಾಕ್ತಾವನ ಅವನು.
ನೀನ್ ಏನ್ ಮಾಡ್ತೀವಿ ಗೊತ್ತಾ? ನೀನು ದುಷ್ಯ ಕೆಕ್ ತೆಕ್ಕೆ ಬೇಕಾದ್ರೆ ತಂದು ಕೊಡಿಲ್ಲಿ, ವಿಡಿಯೋ ಎಲ್ಲ ಮಾಡೋದು ನೋಡೋ. ಈಗ ಹಿಂಗೆ ಸ್ವಲ್ಪ ಕಲ್ತ್ಕ ಹೇಳ್ತೀನಿ.
ಬೇಗ ಬಾ, ಬೇಗ ಬಾ, ಜಲ್ದಿ ಜಲ್ದಿ.
ಇನ್ನೂ ಇಲ್ಲದೆ ಇರೋದು ಇನ್ನೊಂದು ಹೆಂಗ ಆಗ್ತೈತಿ.
ಎರಡು ಮೇವು ಅಡ್ಜಸ್ಟ್ ಮಾಡ್ಕೋಬೇಕು ಅದೇನೆ. ಹೆಂಗಿರಲ್ಲ.
ಬಿಸಿ ಕೊಟ್ಟೈತೀನಿ ಸರ್,
ಹ್ಮ್ ಹ್ಮ್.
ಇದು ಕೊಟ್ಟಿಲ್ವಲ್ಲ, ಎರಡು ಒಂದು ಸಲ ಕೊಟ್ಟಿಲ್ಲ.
ಸೊ ವಯಸ್ಸು ನೋಡಿ, ಬೆಳಗ್ಗೆಯಿಂದ ಪಾಪ ಊಟ ಇರಲಿಲ್ಲ, ಇವಾಗ ಇವಾಗ ಕೊಟ್ಟಿದ್ದೀವಿ ಊಟನ.
ನಾವು ಕೊಡ್ತೀರ ತೆಗಿ ತೆಗಿ, ನಿನ್ಗೆ ಬರಲ್ಲ ಹೋಗಿ ಇಸ್ಕಟ್ಟಿ. ಏನೋ ಬರಂಡಲ್ಲ ಪುಸ್ತಕ ಹೋಗಿ.
ಎಲ್ಲ ಸೊಪ್ಪು ಹಾಕಿದ ತಕ್ಷಣ ಮ್ಯಾಲಕ್ಕೇನು ಮ್ಯಾಲಕ್ಕೆ ಎದ್ಬಿಟ್ಟ ಹುಳ ಎಲ್ಲ.
ಇಲ್ಲಿ ಹೊರಗಡೆ ಹೋಗಿ ಬರಲ್ಲ ನಿಂಗೆ.
ಬೈ, ಈಗ ಬನ್ನಿ.
ಮತ್ತೆ ಉಳಿತೆಲ್ಲ ಸುಮ್ಮನೆ ಹೋಗ್ಬೇಕಪ್ಪ, ಪಾರಿ ಕೊಡಿ ಕೊಡಿ ಹೋಗಿ.
ಊಟ ಕೊಡ್ತಾರೆ ಅಂತ
ತೆಗಿಯಲ್ಲ, ನನಗೆ ಕಳಿಸ್ತಾನೆ ನೀನು ಕಸ ಹೊಡಿಯೋದು.
ನೋಡಿ, ಎಲ್ಲ ಸೊಪ್ಪೆಲ್ಲ ಹಾಕಿದ್ದಾಯ್ತು.
ಹೋಗ ನೋಡೋಕೆ ಹೋಗಿ. ನೀವು ಹೊಡಿಯೋಕ್ಕಾಗಲ್ಲ ಕಣ, ಹೋಗ ಇಲ್ಲಿ ಇಕ್ಕಟ್ಟಾಗೆ.
ಏ ದುಸಿಯಾ, ಹೇಳ್ ಮಾತು ಕೇಳ್ತೀರಾ? ನಾಳೆ ಬಿಡುವ ನಿಮ್ಗೆ.
ತೂಕ ನೋಡೋಗ. ಇಲ್ಲ ಮಾಡಿದಂತೆ ಹೆಂಗೈತಿ?
ಶೆಡ್ಡು ಕ್ಲೀನ್ ಮಾಡೋ ದಿನ ಬಂದಿದ್ದಿದ್ದು, ಇವತ್ತೇ ಬಂದಿರೋದು ನಾನು. ಇನ್ನೇನು ಇವಾಗ ಚಂದ್ರಿಕೆ ಓದಿಸ್ತಾರೆ ನಾಳೆ. ನೋಡ್ರಿ, ಸೊಪ್ಪನ್ನ ಹೆಂಗೆ ಕೊರಿತೈತೆ ಹುಳ ನೋಡ್ರಿ. ಪಾಪ ಬೆಳಗ್ಗೆಯಿಂದ ಊಟ ಇಲ್ಲದಕ್ಕೆ ಬಾಡ್ಬಿಟ್ಟವೆ ಮುಖ ಎಲ್ಲ. ಈಗ ಕಳೆ ಬರ್ತಾ ಐತೆ ಮುಖದಲ್ಲಿ. ಏನು ನಿಮ್ಮದು? ಇಲ್ಲಲ್ಲ ಆಟ ಆಡೋದು, ಸುಮ್ಮನಿರ್ರಿ.
ನೋಡ್ರಿ ಸ್ನೇಹಿತರೆ, ಎಷ್ಟೇ ದುಡ್ಡು ದುಡ್ಡು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬೇಕು ನೀನು.
ನೀ ಹೇಳಪ್ಪ, ಏನು ಹೇಳ್ತೀಯ?
ಸೊಪ್ಪು ಒಂದು ದಿನ ಇಪ್ಪತ್ತ ನಾಲ್ಕು ಗಂಟೆ ಮೇವಿಲ್ಲ ಅವಕ್ಕೆ.
ಹ್ಞೂ
ದುಡ್ಡೈತೆ, ಮೇವಿಲ್ಲ, ಮೇವು ಸಿಗ್ತಿಲ್ಲ ಅಂತ ಹೇಳ್ಬೇಕು.
ಹ್ಞೂ ದುಡ್ಡು ತಿನ್ನೋಕ್ಕಾಗಲ್ಲ, ಸೊಪ್ಪು ತಿನ್ಬೇಕು ಹುಳನು.
ಹಾಕ್ಬೇಕಂದ್ರೆ
ನೋಡ್ರಿ, ಕೆಳಗಡೆ ಹಾಕ್ತಾವ್ರ ಅಲ್ಲೊಂದು ಅಲ್ಲೊಂದು ಕೊನೆ ಎಲ್ಲೆಲ್ಲಿ ತೆಳ್ಳಗೈತಾ ಅಲ್ಲಿ ನೋಡ್ಕೊಬಿಟ್ಟು ಸೊಪ್ಪು ಹಾಕ್ತಿದ್ದಾರೆ. ನಿನ್ನೆ ಅಲ್ಲ, ಮೊನ್ನೆಯಿಂದ ನೋಡ್ರ ತಾನೇ? ಹ್ಞೂ, ಮೊನ್ನೆಯಿಂದ ನೋಡಿರೋದು ಸೊಪ್ಪು ಸಿಕ್ಕಿಲ್ಲ, ಇವತ್ತು ಸಿಕ್ಕೈತೆ. ಇವತ್ತು ಸಿಕ್ಕಿಲ್ಲ ಅಂದಿದ್ರೆ ಅವಕ್ಕೆ ಊಟನೇ ಇರ್ತಿರ್ಲಿಲ್ಲ.
ನಾಳೆನೇ ಇನ್ನ.
ಹಾಗೆ ನೋಡಿ, ಹೊಲ್ದತ್ರ ಹೋಗಿದ್ವಿ. reshme ಸೊಪ್ಪು ಸಾಲ್ಟೇಜ್ ಬಂದಿತ್ತು, ಮೇವೇ ಸಿಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಮೇವು ತೊಗೊಂಡು ಬಂದರು. ತೊಗೊಂಡು ಬಂದಮೇಲೆ ಮೇವೆಲ್ಲ ಹಾಕೋಕ್ಕೆ ಅಂತ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಹೋಗಿ ಮೇವೆಲ್ಲ ಹಾಕ್ಕೊಂಡು ಬರಬೇಕಾದ್ರೆ ಜೀರಿಗೆ, ಪೆಪ್ರಮೆಂಟು ಅವೆಲ್ಲ ತಂದರು. ಅದಕ್ಕೆ ಬಂದು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಹುರಿದಿದ್ನಲ್ಲ, ಅದನ್ನೆಲ್ಲನ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಕೇರ್ ಇಟ್ಕೊಂಡಿದ್ದೀನಿ. ಹಾಗೆ ಎಳ್ಳು, ಹುರಿದಿರೋ ಅಂಥ ಎಳ್ಳು ಮತ್ತು ಜೀರಿಗೆ, ಪೆಪ್ರಮೆಂಟು, ಕಡಲೆ ಕಡಲೆ ಬೀಜ ಮತ್ತು ಬೆಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಜೀರಿಗೆ, ಪೆಪ್ರಮೆಂಟು ಅವೆಲ್ಲ ಇದ್ರೇ ಎಳ್ಳು ಬೆಲ್ಲಕ್ಕೆ ಸ್ವಲ್ಪ ಕಲರ್ಫುಲ್ಲಾಗಿರುತ್ತೆ, ನೋಡೋಕ್ಕೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಎಲ್ಲ ಮಿಕ್ಸ್ ಮಾಡಿದೆಲ್ಲ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.